ಹೆಸರು ಸರಸ್ವತಿ, ನಾನು ಬಾಲನ್ಯಾಯ ಮಂಡಳಿ ಸದಸ್ಯರಾಗಿದ್ದೀನಿ ಚಾಮರಾಜನಗರ ಜಿಲ್ಲೆಗೆ. ಇವತ್ತು ನಮ್ಮ ಕಾರ್ಯವಿಧಾನ ಏನಂತ ಹೇಳಿದ್ರೆ, ಬಾಲ್ಯ ವಿವಾಹ ತಡೆಗಟ್ಟೋದಕ್ಕೋಸ್ಕರನೇ Pratijna Vidhi ಮಾಡೋಕ್ಕೋಸ್ಕರ ನಾವು ಸೇರಿದೀವಿ ತಾಲೂಕು ಮಟ್ಟದಲ್ಲಿ. ತಾಲೂಕು ನಮ್ಮ ಏನು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಈಗಲೂ ನಾವು 2006ರಲ್ಲಿ ನಾವು ಬಾಲ್ಯ ವಿವಾಹ ತಡೆ ಕಾಯ್ದೆ ಬಂದ್ರು ಕೂಡ ನಮ್ಮ ರಾಜ್ಯದಲ್ಲಿ ಇನ್ನೂ ಬಾಲ್ಯ ವಿವಾಹ ನಡೀತಾ ಇದೆ ಅಂತ ಹೇಳಿದ್ರೆ ಒಂದು ದುಃಖಕರನ ವಿಷಯ. ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಎಲ್ಲಾ ಅಧಿಕಾರಿಗಳು ಇದಕ್ಕೋಸ್ಕರನೇ ಕರ್ನಾಟಕ ಸರ್ಕಾರ ನೇಮಿಸಿರುವ CMBS ಅಂತ ಹೇಳಿ, ಚೈಲ್ಡ್ ಮ್ಯಾರೇಜ್ ಪ್ರೊಹಿಬಿಷನ್ ಆಫೀಸರ್ಸ್ ಅಂತ ಹೇಳಿ ತುಂಬಾ ಜನ ಇದ್ದಾರೆ. ಅವರೆಲ್ಲ ಸೇರಿ ನಾವು ಒಂದು ಪ್ರತಿಜ್ಞಾ ವಿಧಿ ಮಾಡೋಣ ಅಂತ ಹೇಳಿ ಇವತ್ತು ದಿನ ನಾವು ತೀರ್ಮಾನ ಮಾಡಿದೀವಿ. ಇದರಿಂದ ಉದ್ದೇಶ ಏನಂದ್ರೆ, ಇನ್ನು 18 ವಯಸ್ಸೊಳಗದ ಹೆಣ್ಣು ಮಗಳಾಗ್ಲಿ 21 ವಯಸ್ಸರ ಗಂಡು ಮಕ್ಕಳಿಗೆ ಮದುವೆ ಮಾಡಬಾರದು. ಈ ಒಂದು ಸಾಮಾಜಿಕ ಪಿಡುಗನ್ನ ತೊಲಗಿಸ್ಬೇಕು ಅಂತ ಹೇಳಿದ್ರೆ ನಾವು ಎಲ್ಲ ಪಣ ತೊಟ್ಟಿದೀವಿ. ಇದಕ್ಕೋಸ್ಕರನೇ ನಾವು ಕೆಲಸ ಮಾಡೋಣ ಅಂತ ಹೇಳಿ ಈ ಒಂದು ಪ್ರತಿಜ್ಞಾ ವಿಧಿ ಮಾಡ್ತೀವಿ. ಅದಾಗಿದ ಮೇಲೆ ನವೆಂಬರ್ 14ಗೆ ನಾವು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿದೀವಿ. 2006ರಲ್ಲಿ ಕಾಯ್ದೆ ಬಂದು ಕೂಡ ನಾವು 2000 ಈಗ 25ಲಿ ಇದೀವಿ, 19 ವರ್ಷಕ್ಕೆ ಕಾಲಿಟ್ಟಿದೀವಿ. ಆದ್ರೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಗೊತ್ತಿಲ್ಲದೆ ಗೊತ್ತಾಗಿಯೇ ಮಾಡ್ಕೊಂಡ್ ಮಾಡ್ತಾ ಇದಾರೆ. ಇದಕ್ಕೋಸ್ಕರನೇ ನಿಲ್ಲಿಸಲೇಬೇಕು ಅಂತ ಹೇಳಿ ಉದ್ದೇಶಕ್ಕೋಸ್ಕರನೇ ನಾವೆಲ್ಲ ಮಾಡ್ತಾ ಇರೋದು. ಎಲ್ಲಾ ಅಧಿಕಾರಿಗಳು ಸಪೋರ್ಟ್ ಬೇಕು. ಅದು ಸಮಾಜ ಕಾರ್ಯಕರ್ತರು, NGO ಮತ್ತೆ ಎಲ್ಲಾ ಸಂಸ್ಥೆಗಳು ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋಣ. ಅದಕ್ಕೆ ಎಲ್ಲಾರ್ದು ಸಪೋರ್ಟ್ ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದೀವಿ. ಬಾಲ್ಯ ವಿವಾಹ ನಮ್ಗೆ ತಿಳಿದು ಬಂದ್ರೆ ಇಮಿಡಿಯೇಟ್ ಆಗಿ 1098 1098, ಇಲ್ಲಾಂದ್ರೆ 112, ಇಲ್ಲಾಂದ್ರೆ ಸಂಬಂಧಪಟ್ಟ CMBS ಅಧಿಕಾರಿಗಳಿಗೆ ಮಾಹಿತಿ ಕೊಡೋದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಚಾಮರಾಜನಗರ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸಲು ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಶಿಶು ಅಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಗುಂಡ್ಲುಪೇಟೆ ಎಲ್ಲರೂ ಇವತ್ತು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನ ಮಾಡ್ಬೇಕು ಅಂತ ಹೇಳಿ ಪ್ರತಿಜ್ಞಾ ವಿಧಿ ಸ್ವೀಕಾರ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಎಲ್ಲ ಸಹಕಾರ ನೀಡಿ ನಮ್ಮ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸಲು ಎಲ್ಲರೂ ಸಹಕಾರ ನೀಡಬೇಕು ಅಂತ ಈ ಮೂಲಕ ಎಲ್ರಿಗೂ ಕೋರುತ್ತಿದ್ದೇನೆ.
ನಮಸ್ತೆ, ನಾನು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಲೀಂ ಪಾಷಾ ಬೀರ್ ಅಂತ. ಏನಿದು ನಾವು ಇವತ್ತು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ, ಈ ಚಾಮರಾಜನಗರ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಘೋಷಿಸಲು ಮತ್ತೆ ಇದಕ್ಕೆ ಏನು ಆಕ್ಟಿವಿಟೀಸ್ ಬೇಕು ಅದು ವಿಲೇಜ್ ಲೆವೆಲ್ ಹಿಡಿದು ತಾಲೂಕ್ ಲೆವೆಲ್ ಹಿಡಿದು district ಲೆವೆಲ್ ತನಕ ಆಗ್ತಿದೆ. ಸೊ ಇವತ್ತಿನ ದಿವಸ ನಮ್ಮ ತಾಲೂಕಲ್ಲಿ ಚೈಲ್ಡ್ ಹೆಲ್ತ್ ಡಿಪಾರ್ಟ್ಮೆಂಟ್ ಏನಿದೆ, ICDS department, ನಮ್ಮ ಇಲಾಖೆ ಮತ್ತೆ ಬೇರೆ RDPR ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಇವತ್ತು ಬಂದು ನಾವೊಂದು ಘೋಷಣೆ ಮಾಡ್ತಿದ್ದೀವಿ, ಒಂದು ಓದ್ ತಗೊಳ್ತಿದೀವಿ. ಏನಂದ್ರೆ ಮಕ್ಕಳಲ್ಲಿ 18 ಇಯರ್ಸ್ ಆದ್ಮೇಲೆನೆ ಒಂದು ಹೆಣ್ಮಗು ಗೆ ಒಂದು ಏನು ಮದ್ವೆ ಆಗ್ಬೇಕನ್ನೋದು, ಯಾಕಂದ್ರೆ ಹೆಲ್ತಿ ಮದರ್ ಅಂತ ಇರ್ಲೇಬೇಕು. ಆ ಸ್ಟೇಟಸ್ ಬರ್ಬೇಕಂದ್ರೆ 18 ವರ್ಷ ಆಗ್ಲೇಬೇಕು. ಇದಾದ್ರೆ ಒಂದು ತಾಯಿ ಮರಣ, ಶಿಶು ಮರಣ, ಮತ್ತೆ ಒಂದು ಮಕ್ಳು ಚೆನ್ನಾಗಿರ್ಬೇಕಂದ್ರೆ ಒಂದು 18 ಇಯರ್ಸ್ ಆದ್ಮೇಲೆನೆ ತಾಯಿಗೆ ಮದ್ವೆ ಆಗ್ಬೇಕಂತ ತುಂಬಾ ಕಡೆ ನಮ್ಮಲ್ಲಿ ಸಾಲ್ವ್ ಆಗಿದೆ. ಅದು ಆದಷ್ಟು ಕಡಿಮೆ ಆಗಿದೆ, ಪ್ರಮಾಣಗಳು ಕಡಿಮೆ ಆಗಿದೆ. ಟೀನೇಜ್ ಪ್ರೆಗ್ನೆನ್ಸಿದು ಮೊದಲು ಜಾಸ್ತಿ ಇರ್ತಿತ್ತು, ಇದೇನೀಗ ಸ್ಟ್ರಿಕ್ಟ್ ಆಗಿ ಒಂದು ರೂಲ್ಸ್ ಎಲ್ಲ ಬಂದಿದೆ, ಆ ಪ್ರಕಾರದಿಂದ ಕಡಿಮೆ ಆಗಿದೆ. ಸೊ ಇದೊಂದು ಇವತ್ತೊಂದು ನಾವು ಓತ್ ಟೇಕಿಂಗ್ ಸರಿ ಇದು ಇದೆ. ಸೊ ಇವತ್ತು ನಾವೆಲ್ಲ ಸೇರಿ ಇದು ಪ್ರಯತ್ನ ಮಾಡ್ತಿದೀವಿ ಹಳ್ಳಿಲಿ ತನಕ. ಸೊ ಎಲ್ರಿಗೂ ಕೈ ಜೋಡಿಸ್ಬೇಕಂತ ಕೇಳ್ಕೊತೀನಿ.
ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದ ಮೇರೆಗೆ ಇವತ್ತು ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಬಾಲ್ಯ ವಿವಾಹ ಮುಕ್ತ ಗುಂಡ್ಲುಪೇಟೆಯನ್ನಾಗಿ ಮಾಡಲಿಕ್ಕೆ ವಿವಿಧ ತಾಲೂಕು ಆಡಳಿತ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದೊಂದಿಗೆ ಇಂದು ಪ್ರತಿಜ್ಞಾ ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಪ್ರತಿ ಒಂದು ಗ್ರಾಮಗಳಲ್ಲಿ, ಸಮುದಾಯದಲ್ಲಿ ಬಾಲ್ಯ ವಿವಾಹ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಆ ಮೂಲಕ ಇಡೀ ಚಾಮರಾಜನಗರ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡುವ ಮುಖಾಂತರ ಇವತ್ತು ನಮ್ಮ ದೇಶವನ್ನ ಒಂದು ಅಭಿವೃದ್ಧಿ ತೆಗೆದುಕೊಂಡು ಹೋಗ್ಲಿಕ್ಕೆ ಇವತ್ತು ಎಲ್ಲಾ ಸ್ವಯಂ ಸೇವಾ ಸಂಸ್ಥೆಯವರು, ಜಿಲ್ಲಾಡಳಿತವು ಒಂದು ಪ್ರತಿಜ್ಞಾ ಸ್ವೀಕಾರವನ್ನ ಮಾಡಿದ್ದೇವೆ. ಮುಂದಿನ ನವೆಂಬರ್ 14ನೇ ತಾರೀಕಿನ ಒಳಗಡೆ ನಮ್ಮ ಗುಂಡ್ಲುಪೇಟೆಯನ್ನ ಮತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಘೋಷಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರನ್ನು ಹಾಗೂ ನಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಚಾಮರಾಜನಗರ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಗುಂಡ್ಲುಪೇಟೆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಮಕ್ಕಳ ನಿರ್ದೇಶನಾಲಯ ಬೆಂಗಳೂರು, ತಾಲೂಕು ಕಾನೂನು ಸೇವೆಗಳ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಚಾಮರಾಜನಗರ ಹಾಗೂ Youth Development Charitable Trust registered Gundlupet, Kailash Satyarthi Children Foundation ಸಂಸ್ಥೆ, ವಿವಿಧ ಇಲಾಖೆ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದೊಂದಿಗೆ ಚಾಮರಾಜನಗರ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸಲು ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ನಾವೆಲ್ಲ ಆಗಮಿಸಿದ್ದೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ನಮ್ಮ ಮಾನ್ಯ ತಹಸೀಲ್ದಾರ್ ಆದಂತಹ ತಹಸೀಲ್ದಾರ್ ಗುಂಡ್ಲುಪೇಟೆ ಸರ್ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕ ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಇಲಾಖೆಗಳ ಎಲ್ಲಾ ನೌಕರ ವೃಂದದವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಇಲಾಖೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಮಾಧ್ಯಮ ಮಿತ್ರರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಎಲ್ಲ ನೌಕರರು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಇಲ್ಲೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ನಾಗರಿಕರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ವಿವಿಧ ಸಂಘ ಸಂಸ್ಥೆಗಳು ಸಹಕಾರವನ್ನ ನೀಡಿ ಅವರು ಸಹ ಎಲ್ಲ ಸದಸ್ಯರುಗಳು, ಸಂಘದ ಎಲ್ಲ ಸದಸ್ಯರುಗಳು ಹಾಜರಿರ್ತಾರೆ. ಹಾಗೆ ಯೂತ್ ಫೌಂಡೇಶನ್ ಮತ್ತು Kailash Satyarthi children foundation, RLS ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಆಶಾ ಕಾರ್ಯಕರ್ತರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಮತ್ತೊಮ್ಮೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಕೋರ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಗಣ್ಯರು ಹಾಗೂ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತ ಮಾಡುವುದನ್ನ ಹೆಣ್ಮಕ್ಳು ಸಂದರ್ಭವಾಗಿ ಸ್ವಾಗತಿಸುತ್ತಾ ಅವರಿಗೆ ಧನ್ಯವಾದಗಳನ್ನು ಸ್ವೀಕರಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನು ನೆರವೇರಿಸಲು ಚಾಮರಾಜನಗರ ಜಿಲ್ಲಾ ಬಾಲನ್ಯಾಯ ಮಂಡಳಿಯ ಸದಸ್ಯರಾದ ಶ್ರೀಮತಿ ಪ್ರಸನ್ನ ಅವರು ಕೇಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪ್ರತಿಜ್ಞಾ ಕಾರ್ಯಕ್ರಮ ಉದ್ದೇಶ ಏನಂದ್ರೆ, ನಮ್ಮ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನು ಮಾಡೋದಕ್ಕಾಗಿ ಕರ್ನಾಟಕ ಸರ್ಕಾರದ 2018ಕ್ಕೆ ನಾವು ಈ ಹೊಸದಾಗಿ ನಾವು ಈ ಕಾಯ್ದೆ ತಿದ್ದುಪಡಿಯಾಗಿ ಬಂದಿದೆ. 2006ಕ್ಕೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಂದಾಗ ನಾವು ಇನ್ನೂ ಬಾಲ್ಯ ವಿವಾಹ ನಿಂತಿರಲಿಲ್ಲ. ಆದ್ರೂ ಆ ರೀತಿ ನಡೀತಾ ಬಂದ ಮೇಲೆ 2016ಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ತಿದ್ದುಪಡಿ ಕಾಯ್ದೆ ಬಂತು. 2018ರಲ್ಲಿ ಮಾರ್ಚ್ 3ರಲ್ಲಿ ಈ ಕಾಯ್ದೆ ಎಲ್ಲಾ ಕಡೆ ಜಾರಿ ಆಗಲೇಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತ ಬಂತು. ಆದ್ರೂ ನಾವು ಇನ್ನೂ ಮುಂದೆ ಇದೇ ತರ ಮಾಡ್ತಾ ಇದ್ವಿ. ಇದು ಒಂದು ಸಾಮಾಜಿಕ ಪಿಡುಗು, ಇದನ್ನು ನಿಲ್ಲಿಸಬೇಕು. ನಮ್ಮ ರಾಜ್ಯ ಮತ್ತು ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಈ ಬಾಲ್ಯ ವಿವಾಹ ಕೂಡ ನಿಲ್ಲಿಸಬೇಕಾಗಿದೆ. ಯಾವ ಒಂದು ಹಳ್ಳಿಯಲ್ಲಿ ಕೂಡ ಒಂದು ಮಗು 18ಕ್ಕೆ ಒಳಗಡೆ ಇರುವ ಮಗು ಮದುವೆ ಆಗ್ಬೇಕು, 21 ವಯಸ್ಸು ವಿವಾಹ ಆಗಲೇಬೇಕು. ಇದೇನಾದ್ರೂ ಕಂಡು ಬಂದ್ರೆ ಕೂಡ ಒಂದು ತಾಲೂಕಲ್ಲಿ 15 ಜನ PMS ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳನ್ನು ಮಾಡಿದ್ದಾರೆ. ಈ ಒಂದು ಮಹತ್ವ ಕಾಯ್ದೆಯಲ್ಲಿ ಮಾತ್ರ ಇಷ್ಟೊಂದು ಅಧಿಕಾರಿಗಳು ಪ್ರತಿಯೊಬ್ಬರು ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳಾಗಿರುವಾಗ 50,000 ಮೇಲೆ ಆಫೀಸರ್ಗಳು ಈ ಬಾಲ್ಯ ವಿವಾಹ ನಿಷೇಧ ಮಾಡೋದಕ್ಕೋಸ್ಕರನೇ ನಾವು ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಇಷ್ಟು ಜನ ಇಟ್ಕೊಂಡಿದೀವಿ. ಆದ್ರಿಂದ ದಯವಿಟ್ಟು ಇಷ್ಟು ಜನ ಆಫೀಸರ್ಗಳು ಇದ್ದು ನಾವು ಬಾಲ್ಯ ವಿವಾಹ ಮಾಡ್ತಾ ಇದ್ದೀವಿ ಹೇಳಿದ್ರೆ ಅದು ನಮ್ಮದು ಏನಿದೆ ತಪ್ಪಾಗಿದೆ ಅಂತ ಅರ್ಥ. ಆದ್ರಿಂದ ಅಧಿಕಾರಿಗಳು, ಸಾರ್ವಜನಿಕರು PMS ನಮ್ಗೆ ಮಾತ್ರ ಅಲ್ಲ, ಎಲ್ಲಾ ಜನರು ನಾವು ಮಾಡಿದ್ರೆ ಮಾತ್ರ ಈ ಪ್ರತಿಜ್ಞಾ ಘೋಷಣೆ ಮಾಡಕ್ ಸಾಧ್ಯ. ಜೊತೆಗೆ ನಾವು ಅದಕ್ಕೋಸ್ಕರನೇ ಕೆಲಸ ಮಾಡಬೇಕಾಗ್ತದೆ ಅಂತ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇನ್ನು ಮುಂದೆ ನಮ್ಮ ತಹಸೀಲ್ದಾರ್ ಮಾನ್ಯ ತಹಸೀಲ್ದಾರ್ ಅವರು ನಮಗೆ ಪ್ರತಿಜ್ಞಾ ಘೋಷಣೆ ಮಾಡ್ತಾ ಇದ್ದಾರೆ. ಈ ನವೆಂಬರ್ 14ಗೆ ನಾವು ಮುಂದೆ ಚಾಮರಾಜನಗರ ಜಿಲ್ಲೆ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನು ಮಾಡಿ ಘೋಷಣೆ ಮಾಡುತ್ತೆ ಮಾನ್ಯ DC ಅವರು ಮಾಡಿದ್ದಾರೆ, ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿ ನಾವು ಅದಕ್ಕೆ ತಕ್ಕಂತೆ ಕೆಲಸ ಮಾಡೋಣ. CMS ಹೇಳಿದ್ರೆ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಅವ್ರು ಯಾರಾದ್ರೂ ಇರಬೇಕು. ಒಂದೊಂದು ತಾಲೂಕಲ್ಲಿ 15 ಜನ ಅಧಿಕಾರಿಗಳಿದ್ದಾರೆ. ಇವರೆಲ್ಲ ಸೇರಿ ಕೆಲಸ ಮಾಡಬೇಕು. ಜೊತೆ ಸಾರ್ವಜನಿಕರು ನಾವು ನೀವು ಸಂಘ ಸಂಸ್ಥೆಗಳೆಲ್ಲ ಅವರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎನ್ನುವುದು ಒಂದು ಕನಿಷ್ಠ ಪದ್ಧತಿ. ಸಾಮಾಜಿಕ 1929ರಿಂದ ಭಾರತ ದೇಶದಲ್ಲಿ ಬಾಲ್ಯ ವಿವಾಹವನ್ನು ತೊಡಗಿಕೊಂಡು ಅನೇಕ ರೀತಿಯಲ್ಲಿ ಇಲಾಖೆಗಳು ಸರ್ಕಾರ ವಹಿಸ್ತಾ ಇದೆ. ಆಗಿದ್ರೂ ಸಹ ಈ ಒಂದು ಮರುಪ್ರತಿಭಟನೆಯನ್ನ ಸಂಪೂರ್ಣವಾಗಿ ಹೋಗಲಾಡಿಸಲು ಸಾಧ್ಯವಾಗಿಲ್ಲ. ಹಾಗಾಗಿ ನಾನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಚಾಮರಾಜನಗರ ಜಿಲ್ಲೆಯನ್ನ ಬಾಲ್ಯ ವಿವಾಹ ಜಿಲ್ಲೆಯನ್ನಾಗಿ ಜಿಲ್ಲೆಯ ಎಲ್ಲರೂ ಕೂಡ ಶ್ರಮ ಪ್ರತಿಯೊಬ್ಬರೂ ಕೂಡ ಸಹಕಾರ ನೀಡಿ ಈ ಒಂದು ಅಂಶ ಪಡೆದುಕೊಂಡು ನಿರ್ಮಾಣ ಮಾಡಬೇಕು ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಉದ್ದೇಶವನ್ನು ಕುರಿತು ಮಾಹಿತಿ ನೀಡಿದಂತಹ ಸರಸ್ವತಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಗುಂಡ್ಲುಪೇಟೆ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಗಳು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗುಂಡ್ಲುಪೇಟೆ ತಾಲೂಕಿನ ತಹಸೀಲ್ದಾರ್ ಅವರು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಎಲ್ಲ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರೇ, ಅದೇ ರೀತಿಯಲ್ಲಿ ಇಲ್ಲಿ ಕರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ ಹಾಗೂ ಸನ್ಮಾನಿತರು, ಈಗಾಗಲೇ ನಮ್ಮ ಸಂಸತ್ ಮೇಡಮ್ ಅವರು ಮಾತಾಡ್ತಾ ಹೇಳಿದಂಗೆ ನಮ್ಮಲ್ಲಿ ಕಾನೂನು ಕಾಯ್ದೆಗಳೆಲ್ಲ ಜಾರಿಯಲ್ಲಿ ಇದ್ರೂ ಕೂಡ ಸಾಕಷ್ಟು ಕಾರಣಗಳಿಂದಾಗಿ ನಮ್ಮಲ್ಲಿ ಇನ್ನೂ ಕೂಡ ಬಾಲ್ಯ ವಿವಾಹಗಳು ನಡೀತಾನೆ ಇದ್ದಾವೆ. ಇದನ್ನೆಲ್ಲ ತಡೆಗಟ್ಟೋ ನಿಟ್ಟಿನಲ್ಲಿ ನಮ್ಮೆಲ್ಲರಿಗೂ ಕೂಡ ಸಂಘಟಿತ ಪ್ರಯತ್ನ ಖಂಡಿತ ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ಆದ್ರೂ ಕೂಡ ಅದು ಪೂರ್ತಿ ಶೂನ್ಯ ಆಗ್ಬೇಕು ಅಂತೇಳಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆಶಯ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಕೆಲಸ ಮಾಡಿ ನಮ್ಮ ಒಂದು ತಾಲೂಕನ್ನು ಮಾತ್ರ ಅಲ್ಲ, ಇಡೀ ಜಿಲ್ಲೆಯನ್ನ ನಾವು ಒಂದು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ಬೇಕು ಅಂತೇಳಿ ಅವರ ಆಶಯವನ್ನ ಈಡೇರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳ್ತಾ ತಮ್ಗೆಲ್ಲರೂ ಕೂಡ ಈ ಒಂದು ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯಾಗಿದ್ದು ಕಾರ್ಯಕ್ರಮದ ಉದ್ದೇಶವನ್ನು ಕುರಿತು ಮಾಹಿತಿ ನೀಡಿದಂತಹ ಗುಂಡ್ಲುಪೇಟೆ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವರಿಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಬಸವಣ್ಣ ಅವರು ಕಾರ್ಯಕ್ರಮ ಉದ್ದೇಶ ಮಾಡಿರುವಂತದ್ದು.
ಸೊ ಇವತ್ತು ಉದ್ದೇಶ.
ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಹಲವಾರು ಬಾಲ್ಯ ವಿವಾಹ ಪ್ರಕರಣಗಳು ಕಳೆದ ಹಲವಾರು ವರ್ಷಗಳಿಂದ ಕಂಡು ಬರ್ತಾ. ಸೊ ಹಾಗಾಗಿ ಬಾಲ್ಯ ವಿವಾಹ ತಡೆ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಒಂದು ಕಾನೂನು ಒಂದು ಊರಲ್ಲಿ ಒಂದು ಹಲವಾರು ಮೇಡಮ್ ಬಂದಂಗೆ ಮಾಡಿಕೊಂಡು ಬಾಲ್ಯ ವಿವಾಹ ಯಾವುದೇ ಕಾರಣಕ್ಕೂ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಮೊದಲನೇದಾಗಿ ಬಾಲ್ಯ ವಿವಾಹ ಏನಕ್ಕೆ ಆಗ್ಬಾರ್ದು ಅಂತಂದ್ರೆ, it is almost like ಒಬ್ಬ ಮಗುವಿಗೆ 18 ವರ್ಷದೊಳಗೆ ಯಾವುದೇ ಕಾರಣಕ್ಕೂ ಮದುವೆಯನ್ನ ಮಾಡಬಾರ್ದು. ಬೇರೆ ಅವರು ಒಂದು ಶಿಕ್ಷಣ ಸಿಗ್ಬೇಕು. ಸೊ ಬಾಲ್ಯ ವಿವಾಹ ಮಾಡಿದ್ರೆ ಆ ಮಗುವಿಗೆ ಮುಂದಿನ ಅನುಕೂಲ. ಸೊ ಹಾಗಾಗಿ ಎಷ್ಟೋ ಅತಿ ಹೆಚ್ಚು ಲೈಂಗಿಕವಾಗಿ ಸಬಲವಾಗಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಶಿಶು ಮರಣ ಆಗಿರ್ಬೋದು, ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಆಗಿರ್ಬೋದು, ಅಥವಾ ಇನ್ಫಾಂಟ್ ಮಾರ್ಟಾಲಿಟಿ ರೇಟ್ ಆಗಿರ್ಬೋದು, ಎಲ್ಲ ಜಾಸ್ತಿ ಆಗ್ತದೆ. ಆವಾಗ ಒಂದು ಬಾಲ್ಯ ವಿವಾಹ ಮಾಡೋದ್ರಿಂದ ಅಂದ್ರೆ ಬಾಲ್ಯ ಅಂತಂದ್ರೆ ಹೆಣ್ಮಕ್ಳು ಬರಬಾರ್ದು ಏನಾದ್ರು ಇಲ್ಲ, ಹೆಣ್ಮಗುನ ಬೇಗ ಮದುವೆ ಮಾಡಿ ಕಳಿಸ್ಕೊಳ್ಳೋದ್ರಿಂದ ಒಂದು ಹಲವಾರು ಸಮಯಗಳಲ್ಲಿ ಆ ಹೆಣ್ಣಿನ ಸಾವಿಗೂ ಕಾರಣ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಬಾಲ್ಯ ವಿವಾಹ ಮಾಡಬಾರ್ದು. ಹೆಣ್ಣು ಬರ್ತಾರೆ, ಕಾನೂನು ಕಡಿಮೆ ಎಲ್ಲ ಹೇಳ್ತಾರೆ. ನಮಗೆ ಯಾವುದೇ ಎಲ್ಲಾ ರೀತಿಯಿಂದ ಒಂದು ಸವಲತ್ತುಗಳನ್ನು ಕಲ್ಪಿಸ್ಕೊಂಡಿದೆ ಸರ್ಕಾರ, ಕಲ್ಪಿಸ್ಕೊಂಡಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಹಾಗೆ ಹಲವಾರು ಒಂದು ಭವನ ಆಗಿರ್ಬೋದು, ಅದು ಹಲವಾರು ಸವಲತ್ತುಗಳನ್ನ ಕಲ್ಪಿಸ್ಕೊಂಡಿದೆ. ಸೊ ಹಾಗಾಗಿ ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ಹಲವಾರು ಅನೇಕ ಪದ್ಧತಿಗಳ ಯಾರಾದರೂ ಅದರ ಜೊತೆಗೆ ಇದರಿಂದ ಅತ್ಯಂತ ಪ್ರಮುಖವಾದಂತಹ ಕಾರ್ಯನಿರ್ವಹಿಸಬೇಕಾಗಿರೋದು ಯಾರು ನಡೀಲ್ಲ ಅವರು ಈ ಆಶಾ ಕಾರ್ಯಕರ್ತರಾಗಿರ್ಬೋದು, ಫೀಲ್ಡ್ ಸ್ಟಾಫ್ ಅಂತ ಹೇಳಿರ್ತಾರೆ. ಆಶಾ ಕಾರ್ಯಕರ್ತರು ಎಲ್ಲರೂ ಯಾರು ಯಾವಾಗ ವಿಷಯ ಬಗ್ಗೆ ಆಗ್ತೀವಿ ಅಂತ ಅನ್ನೋದು 100% ಗೊತ್ತಿರುತ್ತೆ. ಅಷ್ಟು ನಿಮಗೆ ಗ್ರೌಂಡ್ ಲೆವೆಲ್ ಬಗ್ಗೆ ನಾಲೆಜ್ ಇರುತ್ತೆ. ಹಾಗಾಗಿ ನಿಮಗೆ ಯಾವಾಗ ಒಂದು ನಿಮಿಷ ಈಗ ಒಂದು ಬಾಲ್ಯ ನಡೀತಾ ಇದೆ ಆಗಿದೆ ಅನ್ನೋದನ್ನ ಆವಾಗ ಕಾನೂನು ಸಮಿತಿಗಾಗಿರ್ಬೋದು, ಇಲ್ಲ ನಮ್ಮ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಗಮನ ತಗೋಬೇಕು. ಇಲ್ಲಾಂದ್ರೆ ಹೆಲ್ಪ್ ಲೈನ್ ನಂಬರ್ ಇದೆ, ಹೆಲ್ಪ್ ಲೈನ್ ನಂಬರ್ ಎಲ್ಲಾ ಕಡೆ ಒಂದು ಬುಕಿಂಗ್ ಒಂದು ತರ ಇರ್ತಾರಲ್ಲ, ಅದೇ ತರ ನಿಮ್ಮ ಹಳ್ಳಿಗಳ ಆಯ್ತಾ ಭಾಗಗಳಲ್ಲಿ ಎಲ್ಲರೂ. ಸೊ ಅದರಿಂದ ನಿಮಗೆ ಬಾಲ್ಯ ವಿವಾಹ ಮಾಡೋದು ಎಷ್ಟು ಕಠಿಣ ಶಿಕ್ಷೆ ಅನ್ನೋದು ನೀವು ಆದಷ್ಟು ಎಲ್ಲರಿಗೆ ನೀವು ಪಬ್ಲಿಕ್ ಇಂಟ್ರಾಕ್ಷನ್ ಮಾಡ್ತಾರೆ, ಅದಾಗ ಅವರು ಖುಷಿ ಹೇಳಿ. ಸೊ ಆಗ ಅವರಿಗೆ ಏನಾಗುತ್ತೆ, ಕಾನೂನು ಬಗ್ಗೆ ಭಯ ಬರುತ್ತೆ. ಅದ್ರ ಜೊತೆಗೆ ಬಾಲ್ಯ ವಿವಾಹ ಮಾಡೋದ್ರಿಂದ ಇನ್ನೇನು ಪ್ರಾಬ್ಲಮ್ ಆಗುತ್ತೆ, ತುಂಬಾ ಆಗುತ್ತೆ ಅನ್ನೋದು ಗೊತ್ತಾಗ್ತದೆ. ಸೊ ಮುಂದೆ ಆದಷ್ಟು ಬೇಗ, ಆದಷ್ಟು ಎಲ್ಲ ಬರಲಿಲ್ಲ ಬರಲಿಲ್ಲ, ಇನ್ನೂ ನಿಮ್ಮ ಫಾಸ್ಟ್ ಮಾಡಿದ್ರೆ, ಇದು ಎಲ್ಲರಿಗೂ ತಿಳಿಯೋ ತರ ನಿಮ್ಮ ಇದನ್ನ ಮೆಸೇಜ್ನ ಕನ್ವೆ ಮಾಡಿದ್ರೆ, ನಮ್ಮ ತಾಲೂಕಿನಲ್ಲಿ ಮತ್ತೆ ಜಿಲ್ಲೆಯ ನಮ್ಮ ಅವರ ನಿರ್ದೇಶನದಂತೆ ಇಡೀ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡೋದಕ್ಕೆ ಇದೊಂದು ನಿಮ್ಮ ಒಂದು ಸಹಕಾರ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಈ ಏನು ಪ್ರತಿಜ್ಞಾ ವಿಧಿ ಇದೆ, ಅದನ್ನು ಓದ್ಕೊಂಡು ಹೋಗೋದ್ರಿಂದ ಅದರಲ್ಲಿ ಏನೇನು ಆಶಯಗಳಿದೆ ಅದನ್ನ ನಾವು ವಿಶೇಷವಾಗಿ ಮತ್ತೆ ಸಂಪೂರ್ಣವಾಗಿ ಬಹಳ ಇಂಪ್ಲಿಮೆಂಟ್ ಮಾಡುವಂತ ಬಗ್ಗೆ ನೀವೆಲ್ಲರೂ ಒಂದು ಕ್ರಮವನ್ನು ಕೈಗೊಳ್ತೀರ ಅಂತ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದ ಆಗಮಿಸಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ತಮ್ಮ ಬಲಗೈಯನ್ನು ಮುಂದೆ ಚಾಚಿ. ಬಾಲ್ಯ ವಿವಾಹವು ಸಾಮಾಜಿಕ ಪಿಡುಗು ಮತ್ತು ಕಾನೂನಿನ ಉಲ್ಲಂಘನೆಯಾಗಿದ್ದು, ಬಾಲ್ಯ ವಿವಾಹವು ಹೆಣ್ಣು ಮಕ್ಕಳ ಶಿಕ್ಷಣ, ರಕ್ಷಣೆ, ಆರೋಗ್ಯ ಮತ್ತು ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ ಮತ್ತು ಅವರು ತಮ್ಮ ಕನಸನ್ನು ನನಸಾಗಿಸಿಕೊಳ್ಳುವುದನ್ನು ತಡೆಯುತ್ತದೆ.
ಬಾಲ್ಯ ವಿವಾಹವು ಸಾಮಾಜಿಕ ಪಿಡುಗು ಮತ್ತು ಕಾನೂನಿನ ಉಲ್ಲಂಘನೆಯಾಗಿದ್ದು, ಬಾಲ್ಯ ವಿವಾಹವು ಹೆಣ್ಣು ಮಕ್ಕಳ ಶಿಕ್ಷಣ, ರಕ್ಷಣೆ, ಆರೋಗ್ಯ ಮತ್ತು ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ ಮತ್ತು ಅವರು ತಮ್ಮ ಕನಸನ್ನು ನನಸಾಗಿಸಿಕೊಳ್ಳುವುದನ್ನು ತಡೆಯುತ್ತದೆ.
ಆದ್ದರಿಂದ ನಾವು ಪ್ರತಿಜ್ಞೆ ಮಾಡುವುದೇನೆಂದರೆ, ಬಾಲ್ಯ ವಿವಾಹ ವಿರುದ್ಧ ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡಿ ನೆರೆಹೊರೆ ಅಥವಾ ಸಮುದಾಯದಲ್ಲಿ ಯಾವುದೇ ಬಾಲ್ಯ ವಿವಾಹ
ಆದ್ದರಿಂದ ನಾವು ಪ್ರತಿಜ್ಞೆ ಮಾಡುವುದೇನೆಂದರೆ, ಬಾಲ್ಯ ವಿವಾಹ ವಿರುದ್ಧ ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನು ಮಾಡಿ ನೆರೆಹೊರೆ ಅಥವಾ ಸಮುದಾಯದಲ್ಲಿ ಯಾವುದೇ ಬಾಲ್ಯ ವಿವಾಹ ನಡೆಯದಂತೆ ನೋಡಿಕೊಳ್ಳುತ್ತೇವೆ.
ನಡೆಯದಂತೆ ನೋಡಿಕೊಳ್ಳುತ್ತೇವೆ. ಯಾವುದೇ ಬಾಲ್ಯ ವಿವಾಹ
ಯಾವುದೇ ಬಾಲ್ಯ ವಿವಾಹ ಪ್ರಯತ್ನಗಳು ನಡೆಯುವುದು ತಿಳಿದು ಬಂದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ
ಪ್ರಯತ್ನಗಳು ನಡೆಯುವುದು ತಿಳಿದು ಬಂದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಮಕ್ಕಳ ಸಹಾಯವಾಣಿ
ಮಾನವ ಸಹಾಯವಾಣಿ 1098,
1098, ತುರ್ತು ಪೊಲೀಸ್ ಸಹಾಯವಾಣಿ
ತುರ್ತು ಪೊಲೀಸ್ ಸಹಾಯವಾಣಿ 112ಗೆ ವರದಿ ಮಾಡುತ್ತೇವೆ.
112ಗೆ ವರದಿ ಮಾಡುತ್ತೇವೆ. ಎಲ್ಲ ಮಕ್ಕಳ ಶಿಕ್ಷಣ
ಎಲ್ಲ ಮಕ್ಕಳ ಶಿಕ್ಷಣ ಸುರಕ್ಷತೆಗಾಗಿ
ಮತ್ತು ಸುರಕ್ಷತೆಗಾಗಿ ತಮ್ಮ ಧ್ವನಿ ಎತ್ತುತ್ತೇವೆ
ನಮ್ಮ ಧ್ವನಿ ಎತ್ತುತ್ತೇವೆ.
ಮತ್ತು ಚಾಮರಾಜನಗರ ಜಿಲ್ಲೆಯನ್ನು
ಚಾಮರಾಜನಗರ ಜಿಲ್ಲೆಯನ್ನು
ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು
ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ಎಲ್ಲಾ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇವೆ.
ಎಲ್ಲಾ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ವಂದನೆಗಳು.
ಬೋಧನೆಗಳನ್ನು ಗೌರವವನ್ನು ಹಾಗೂ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದ ತಮ್ಮೆಲ್ಲರಿಗೂ ಗೌರವವನ್ನು ಸಲ್ಲಿಸುತ್ತೇನೆ. ಈ ಒಂದು ಸ್ವೀಕಾರ ಕಾರ್ಯಕ್ರಮವನ್ನ ಸುಸಂಸ್ಕೃತವಾಗಿ ನಡೆಸಲು ಅವಕಾಶ ಮಾಡಿಕೊಟ್ಟು ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರಾರಂಭಿಸಿರುವಂತಹ ನಮ್ಮ ಸಚಿವರಿಗೆ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳು, ಸ್ವಯಂ ಸೇವಾ ಸಂಸ್ಥೆಯ ಸಿಬ್ಬಂದಿಗಳು, ಪತ್ರಿಕಾ ಕುಟುಂಬ, ಸಾರ್ವಜನಿಕರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರು ಕೂಡ ಎಲ್ಲರಿಗೂ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪೂರ್ಣಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.